ನಮ್ಮ ಗಂಗಾವತಿ ಒಂದು ತಾಲೂಕಿನಲ್ಲಿ ಭತ್ತದ ಕಣಿವೆ ಅಂತ ಹೆಸರು ಪಡೆದಂಥ ಗಂಗಾವತಿಗೆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಛಾಪನ್ನು ಇಡೀ ರಾಜ್ಯದಲ್ಲಿ ಮೂಡಿಸಿದಂಥ ಡಾಕ್ಟರ್ ಈಶ್ವರ್ ಸವಡಿ ಸರ್ ಅವರ ಒಂದು ನೇತೃತ್ವ ಅವ್ರದ್ದೇ.
ಮತ್ತು ಖಾಸಗಿ ಆಸ್ಪತ್ರೆಯು ಭಾಳ ಅತ್ಯಾಧುನಿಕವಾಗಿ ತಯಾರಿಸಲ್ಪಟ್ಟಂಥ ಆಸ್ಪತ್ರೆ, ಸುಸಜ್ಜಿತವಾದಂಥ ಎಲ್ಲ ತಂತ್ರಜ್ಞಾನಗಳನ್ನು ಹೊಂದಿದಂಥ ಮತ್ತು ಇಲ್ಲಿ ಓನ್ಲಿ ಆಯುರ್ವೇದಿಕ್ ಇದಲ್ಲ, ಇದೊಂದು ಮಾಡರ್ನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಇಲ್ಲಿ ಎಲ್ಲ ಥರದ ಒಂದು ಚಿಕಿತ್ಸೆಗಳು ಲಭ್ಯವಿವೆ. ಅದೇ ತೆರನಾಗಿ ಎಲ್ಲ ನುರಿತವಾದಂಥ ತಜ್ಞ ವೈದ್ಯರು ಈ ಒಂದು ಆಸ್ಪತ್ರೆಯಲ್ಲಿ ಸೇವೆಯಲ್ಲಿ ಸಿಗ್ತಾರೆ. ಅದನ್ನು ನಮ್ಮ ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಇರ್ತಕ್ಕಂಥ ಸಾರ್ವಜನಿಕರು ಅದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಲು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಆಯುರ್ವೇದಿಕ್ ಕೂಡ ನಮ್ಮಲ್ಲಿ ಚಿಕಿತ್ಸೆ ಇದೆ. ಯಾವ ಸಾರ್ವಜನಿಕರಿಗೆ ಯಾವುದು ಇದು ಅನಿಸುತ್ತೋ ಅದನ್ನು ಪಡ್ಕೊಳ್ಬೋದು. ಮತ್ತು I V F centre ಕೂಡ ನಮ್ಮಲ್ಲಿ ಪ್ರಾರಂಭಗೊಳ್ತಾ ಇದೆ. ಮತ್ತು ಇನ್ನೊಂದು ಹೆರಿಗೆ ಇದರಲ್ಲಿ ಕೂಡ ಒಂದು ಟಬ್ ಇದರಲ್ಲಿ ನೀರಿನಲ್ಲಿ ಸರಳವಾಗಿ ಹೆರಿಗೆ ಮಾಡುವಂಥ ವಿಧಾನನೂ ಕೂಡ ಹೊಸ ಒಂದು ಇದರೊಳಗೆ ಅದು ನಮ್ಮ ಈ ಒಂದು ಹೊಸ ಆಸ್ಪತ್ರೆಯಲ್ಲಿ ಡಾಕ್ಟರ್ ಎಸ್ ವಿ ಸವಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಈ ಥರದ ಎಲ್ಲ ಸೌಲಭ್ಯಗಳು ನಮ್ಮ ದೊರೆಯುತ್ತವೆ. ಅದನ್ನು ಸಾರ್ವಜನಿಕರು ಮತ್ತೊಮ್ಮೆ ಸದುಪಯೋಗ ಪಡಿಸ್ಕೋಬೇಕಂದು ವಿನಂತಿಸ್ಕೊಳ್ತೀನಿ.
ಅಂದರೆ ಬೇರೆ ಹುಬ್ಳಿ, ಬೆಂಗಳೂರು ಅಂತಲ್ಲಿ ಹೋಗೋದು ಏನು ಅವಶ್ಯಕತೆ ಇಲ್ಲ.
ಬೇಕಾಗಿಲ್ಲ. ಅದೇ ಥರ ಇಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ ಇರ್ಬೋದು, ನೆಲಾಲಜಿಸ್ಟ್ ರೇಡಿಯಾಲಜಿಸ್ಟ್ ಇರ್ಬೋದು, ಸ್ಕ್ಯಾನಿಂಗ್ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ನ್ಯೂರಾಲಜಿಸ್ಟ್ ಇರ್ಬೋದು, ಮಾನಸಿಕ ತಜ್ಞರು ಇರ್ಬೋದು, ಆರ್ಥೋಪಿಡಿಷನ್ ಎಲುಬು ಕೀಲುಗಳ ತಜ್ಞರು ಇರ್ಬೋದು, ದೊಡ್ಡ ಲೆಪ್ರೋಸ್ಕೋಪಿ ಸರ್ಜನ್ ಕೂಡ ಇಲ್ಲಿ ಬಂದು ಹೋಗ್ತಾರೆ. ಒಂದೇ ಸೂರಿನಡಿಯಲ್ಲಿ ಎಲ್ಲ ಅವರಿಗೆ ಚಿಕಿತ್ಸೆ ನೀಡುವಂಥ ಒಂದು ಸುಸಜ್ಜಿತವಾದಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತೇಳಿ ನಾನು ಹೇಳ್ಬೋದು.
ಈ ದಿನ ಗಂಗಾವತಿ ವಿದ್ಯಾನಗರದಲ್ಲಿ ಜಂಗಮರ ಕಲ್ಗುಡಿಯಲ್ಲಿ ಸ್ಫೂರ್ತಿ I V F centre ಮತ್ತು ಎಸ್ ವಿ ಸವಡಿ ಆಯುರ್ವೇದಿಕ್ ಹಾಸ್ಪಿಟಲ್ನ ನೂತನ ಕಟ್ಟಡದ ಪ್ರಾರಂಭೋತ್ಸವ ಮತ್ತು ಆಸ್ಪತ್ರೆಯ ಪ್ರಾರಂಭೋತ್ಸವ ನಡೀತಾ ಇದೆ. ಗಂಗಾವತಿಯ ಸುತ್ತಮುತ್ತಲಿನ ಜನ ಏನು ಹುಬ್ಳಿ, ಬೆಂಗಳೂರು, ದೊಡ್ಡ ದೊಡ್ಡ ನಗರಗಳಲ್ಲಿ ಏನು ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳಲ್ಲಿ ಏನು ನೀವು ಚಿಕಿತ್ಸೆ ತಗೊಳಕ್ಕಂತೇಳಿ ಬೇರೆ ಊರಿಗೇನು ಹೋಗ್ತಾ ಇದ್ರಿ, ಅವೆಲ್ಲ ಈಗ ನಮ್ಮ ಗಂಗಾವತಿಯ ಒಂದೇ ಸೂರಿನಡಿಯಲ್ಲಿ, ಅದು ಎಸ್ಪೆಷಲಿ ನಮ್ಮ ಡಾಕ್ಟರ್ ಈಶ್ವರ್ ಸವಡಿ ಸರ್ ಅವರ ಕನಸಿತ್ತು, ಎಲ್ಲ ಚಿಕಿತ್ಸೆಗಳು ಗಂಗಾವತಿಯಲ್ಲಿ ದೊರಿಬೇಕು ಅನ್ನೋದೊಂದು ಆಸೆ ಇತ್ತು, ಅವ್ರದ್ದು ಮಹದಾಸೆ. ಹಾಗಾಗಿ ಅವರ ಖಾಸಗಿ ಆಸ್ಪತ್ರೆಯಲ್ಲೆಲ್ಲ ಸೌಲಭ್ಯಗಳು ಈಗ ದೊರೀತಾ ಇದ್ದಾವೆ. ಇಲ್ಲಿ I V F especially ಬಂಜೆತನ ನಿವಾರಣೆ ಏನಿದೆ ಅಲ್ಲ, ಆ I V F centre Hubli, Bengaluru ಇಂಥಲ್ಲೆಲ್ಲ ಇತ್ತು. ಅದು ಈಗ ಗಂಗಾವತಿಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಈಗ ಶುರು ಆಗಿದೆ. ಇದರ ಪ್ರ ಸದುಪಯೋಗವನ್ನು ಸದುಪಯೋಗವನ್ನು ಈ ಸುತ್ತಮುತ್ತಲಿನ ಗಂಗಾವತಿಯ ಸುತ್ತಮುತ್ತಲಿನ ಜನ ಎಲ್ಲರೂ ಪಡೆದುಕೊಳ್ಳಬೇಕು. ಆಗ ಮತ್ತು ಇನ್ನೂ ಒಂದು ಏನಪ್ಪ ಅಂತಂತಂದರೆ, ಅತಿ ಕಡಿಮೆ ದರದಲ್ಲಿ ಗಂಗಾವತಿಯ ಸುತ್ತಮುತ್ತಲಿನ ಬಡ ಜನತೆಗಾಗಿಯೇ ಈ ಆಸ್ಪತ್ರೆಯನ್ನು ನಿರ್ಮಿಸಿದ್ದಾರೆ. ಸೊ ಅದರ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಸಂತೋಷವಾಗಿರಬೇಕು, ಈ ಆಸ್ಪತ್ರೆಯ ಸೇವೆಯನ್ನು ತೆಗೆದುಕೊಂಡಂತ ಚಿಕಿತ್ಸೆ ಪಡಬೇಕಂತ ವಿನಂತಿ.
ಆ, ಎಲ್ರಿಗೂ ಡಾಕ್ಟರ್ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದಿಕ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಮಗೆಲ್ಲರಿಗೂ ಸ್ವಾಗತ. ತಮಗೆ ಗೊತ್ತಿರುವಂತೆ ಈ ಎರಡು ಬಿಲ್ಡಿಂಗಲ್ಲಿ ಅತ್ಯಾಧುನಿಕ ಸುಸಜ್ಜಿತವಾದ ಎಲ್ಲ ಫೆಸಿಲಿಟೀಸು ಇಲ್ಲಿ ನಮ್ಮಲ್ಲಿ ಲಭ್ಯ ಇದೆ. ಆಯುರ್ವೇದದ ಪಂಚಕರ್ಮದಿಂದ ಹಿಡಿದು ಎಮರ್ಜೆನ್ಸಿ ಮೆಡಿಸಿನ್ವರೆಗೆ, ಆರ್ಥೋಪೆಡಿಕ್ಸಿಂದ ಹಿಡಿದು ಗೈನಕಾಲಜಿ, ಎಲ್ಲ ತಂತ್ರಿಕ ಎಲ್ಲ ಆ, ಎಲ್ಲ ಸೌಲಭ್ಯ, ವಿಶೇಷ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾವೆ. Emergency twenty four bar seven ಇರುತ್ತೆ, ಆ, ಎಲ್ಲ ಸರ್ವಿಸಸ್ ಇರುತ್ತೆ. ಸ್ಪೆಷಲ್ ಆಗಿ ಸ್ಪೆಷಾಲಿಟಿಯಾಗಿ I V F centre ಅಂತ ಇಲ್ಲಿ ಏನು ನಾವು ಮಾಡ್ಕೊಂಡಿದ್ದೀವಲ್ಲ, ಸ್ಪೆಷಲ್ ಇನ್ಫರ್ಟಿಲಿಟಿ ಕೇಸಸ್ಗೆ ಸುತ್ತಮುತ್ತಲು ನಮ್ಮ ಗ- ಕೊಪ್ಪಳ ಅಥವಾ ಗಂಗಾವತಿ ಈ ಸುತ್ತಮುತ್ತ ಜಿಲ್ಲೆನ ಜಿಲ್ಲೆಯ ಆ, ಆ, ಸಾರ್ವಜನಿಕರಿಗೆ ಬಹಳ ಉಪಯುಕ್ತವಾಗ್ತಕ್ಕಂಥ ಒಂದು ವಿಶೇಷವಾದ ಸೌಲಭ್ಯ ನಮ್ಮ ಸ್ಫೂರ್ತಿ ಡಾಕ್ಟರ್ ಎಸ್ ವಿ ಸವಡಿ ಆ, ಆಸ್ಪತ್ರೆಯಲ್ಲಿ ತಮಗೆ ನಿರಂತರವಾಗಿರುತ್ತೆ ಅಂತಕ್ಕಂಥ ಆ ಮಾತನ್ನು ಹೇಳ್ತಾ, ಜೊತೆ ಜೊತೆಗೆ ಸಿ ಟಿ ಸ್ಕ್ಯಾನ್ ಇರ್ಬೋದು, ಎಮ್ ಆರ್ ಐ ಸ್ಕ್ಯಾನ್ ಇರ್ಬೋದು, ಆ್ಯಂಡ್ ಅತ್ಯಾಧುನಿಕ ಬ್ಲಡ್ ಇನ್ವೆಸ್ಟಿಗೇಷನ್ಸು ಸೌಲಭ್ಯತೆ ಇರ್ಬೋದು, ಎಲ್ಲವುದನ್ನು ಒಳಗೊಂಡಂಥ ಒಂದು ಸುಸಜ್ಜಿತವಾದ ಆ, ಈ ನಮ್ಮ ಆಸ್ಪತ್ರೆ ಡಾಕ್ಟರ್ ಎಸ್ ವಿ ಸವಡಿ ಹಾಸ್ಪಿಟಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜನತೆಗೆ ಒಂದು ಸಂತಸದ ವಿಷಯ ಏನಪ್ಪ ಅಂದರೆ, ಅದು ಜಂಗಮರ ಕಲ್ಗುಡಿ ವ್ಯಾಪ್ತಿಯಲ್ಲಿ ಬರುವಂತಹ ಸ್ಫೂರ್ತಿ ಮೆಡಿಕಲ್ ಕಾಲೇಜ್ ಮತ್ತು ಡಾಕ್ಟರ್ ಎಸ್ ವಿ ಸವಡಿ ಹಾಸ್ಪಿಟಲ್ ಇದರ ಒಂದು ಉದ್ಘಾಟನಾ ಸಮಾರಂಭ ಜೊತೆ ಜೊತೆಗೆ ಸ್ಫೂರ್ತಿ I V F centre ಅದೂ ಸಹ ಹಿಂದೆ ಒಂದು ಉದ್ಘಾಟನೆಗೊಳ್ಳುವಂಥ ದಿನವಾಗಿದೆ. ಈ ಒಂದು ಡಾಕ್ಟರ್ ಎಸ್ ವಿ ಸವಡಿ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಮಲ್ಟಿ ಸ್ಪೆಷಲಿಸ್ಟ್ ಸೌಲಭ್ಯಗಳು ಹೊಂದಿದ್ದು, ಒಂದೇ ಒಂದು ಆ, ಒಂದು ಅಂಶದಲ್ಲಿ ಹೇಳ್ಬೇಕಂದ್ರೆ, ಒಂದೇ ಸೂರಿನ ಅಡಿಯಲ್ಲಿ ಸುತ್ತಮುತ್ತ ಭಾಗದ ಜನರಿಗೆ ಎರಡು ಥರದ ಚಿಕಿತ್ಸೆಗಳು ಸ- ದೊರೆಯುತ್ತದೆ. ಒಂದು ಅಲೋಪತಿ ಮತ್ತು ಆಯುರ್ವೇದ. ಸೊ ಈ ಥರ ಒಂದು ವ್ಯವಸ್ಥೆ, ಈ ಥರ ಒಂದು ನುರಿತ ತಜ್ಞರ ಒಂದು ತಂಡ ನಮ್ಮ ಗಂಗಾವತಿಯಲ್ಲಿ, ಅದು ಡಾಕ್ಟರ್ ಎಸ್ ವಿ ಸವಡಿ ಆಸ್ಪತ್ರೆಯಲ್ಲಿ ಸಿಗುವುದು ನಿಜಕ್ಕೂ ಒಂದು ಶ್ಲಾಘನೀಯ ಮತ್ತು ಸಂತೋಷದ ವಿಷಯ. ಸೊ ಈ ಮಾಧ್ಯಮದ ಮಿತ್ರರ ಜೊತೆಗೆ ನಾನು ತಮ್ಮಲ್ಲಿ ಹಂಚಿಕೊಳ್ಳುವುದೇನೆಂದರೆ, ಆದಷ್ಟು ಈ ಒಂದು ಸೇವೆಯನ್ನು ಗ್ರಾಮೀಣ ಭಾಗದ ಜನರು ಇದರ ಸದ್ಬಳಕೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು. Thank you.
ಸರಿ, ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆ ವತಿಯಿಂದ ಸೊ ಇಂದು ನಮ್ಮ ಗಂಗಾವತಿ, ಕೊಪ್ಪಳ ಜಿಲ್ಲೆ ಹಾಗೂ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ಜನತೆಗೆ ಒಂದು ಸಂತಸದ ದಿನ ಅಂತಲೇ ಹೇಳ್ಬೋದು. ಸೊ ಈ ಭಾಗದ ಹೆಸರಾಂತ ಉದ್ಯಮಿಗಳಾದಂಥ ಶ್ರೀಯುತ ವೀರಣ್ಣ ಮುಷ್ಟಿ ಹಾಗೂ ಡಾಕ್ಟರ್ ಎಸ್ ವಿ ಸವಡಿ ರವರ ಕೃಪಾಶೀರ್ವಾದದೊಂದಿಗೆ ಇವತ್ತು ನಮ್ಮ ಸಂಸ್ಥೆಯು ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆ ಹಾಗೂ ಆಧುನಿಕ ಆಸ್ಪತ್ರೆ ಆಗಿರುವಂತಹ ಡಾಕ್ಟರ್ ಎಸ್ ವಿ ಸವಡಿ ಆಸ್ಪತ್ರೆ ಗಂಗಾವತಿಯಲ್ಲಿ ಇಂದು ಲೋಕಾರ್ಪಣೆಗೊಳ್ಳುತ್ತಿದೆ. ಸೊ ಈ ಒಂದು ದಿವಸ ನಾನು ನಮ್ಮ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಭಾಗದಲ್ಲಿ ಒಂದೇ ಸೂರಿನಡಿ ಆಯುರ್ವೇದ ಹಾಗೂ ಅಲೋಪತಿ ಚಿಕಿತ್ಸೆಯನ್ನು ನೀಡುತ್ತಿರುವ ಏಕೈಕ ನಮ್ಮ ಜಿಲ್ಲೆಯ ಆಸ್ಪತ್ರೆ ಅನ್ನುವ ಹೆಗ್ಗಳಿಕೆಗೆ ನಮ್ಮ ಆಸ್ಪತ್ರೆ ಪಾತ್ರ ಆಗುತ್ತೆ. ಸೊ ನಮ್ಮ ಆಸ್ಪತ್ರೆಯಲ್ಲಿ ಒಂದೇ ಸೂರಿನಡಿ ಕಾರ್ಪೊರೇಟ್ ಗುಣಮಟ್ಟದ ಚಿಕಿತ್ಸೆ ಕೈಗೆಟುಕುವ ದರದಲ್ಲಿ ನೀಡುವುದು ನಮ್ಮ ಧ್ಯೇಯ ಆಗಿದೆ. ಸೊ ನಮ್ಮ ಭಾಗದಲ್ಲಿ ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ, ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮದೇ ಆದ ಛಾಪನ್ನು ನಾವು ಮೂಡಿಸಿದ್ದೇವೆ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಮೆಡಿಕಲ್ ಸರ್ವಿಸ್ನ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ಛಾಪನ್ನು ಮೂಡಿಸೋದು ನಮ್ಮ ಧ್ಯೇಯ ಆಗಿದೆ. ಮುಖ್ಯವಾಗಿ ಇಲ್ಲಿ ಯಾವುದೇ ರೀತಿಯ ಸುಸಜ್ಜಿತ ಚಿಕಿತ್ಸೆ ಇರ್ಬೋದು ಹಾಗೂ ಅತ್ಯಾಧುನಿಕ I V F ಚಿಕಿತ್ಸೆ ಇರ್ಬೋದು, ಎಲ್ಲವೂ ಕೈಗೆಟುಕುವ ದರದಲ್ಲಿ ಆಗುತ್ತೆ ಅನ್ನೋದು ಗಮನಾರ್ಹ ವಿಷಯ. ಸೊ ಇದರ ಸದುಪಯೋಗವನ್ನು ನಮ್ಮ ಭಾಗದ ಜನರು ಅಷ್ಟೇ ಅಲ್ಲದೆ ಕರ್ನಾಟಕದಾದ್ಯಂತ ನಮ್ಮ ಜನತೆ ಅದನ್ನು ಸದುಪಯೋಗ ಪಡೆದುಕೊಳ್ಳಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.